ನಮಸ್ತೆ ಗೆಳೆಯರು, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಒಬ್ಬ ಹೀರೋ ಸಕ್ಸಸ್ ಸಿನಿಮಾಗಳನ್ನು ಕೊಟ್ಟಾಗ ಅವನ ಮುಂದಿನ ಸಿನಿಮಾಗಳಿಗಾಗಿ ಜನ ಕಾಯ್ತಾರೆ. ಅದೇ ರೀತಿ ಒಬ್ಬ ನಿರ್ದೇಶಕ ಒಳ್ಳೆ ಸಿನಿಮಾಗಳನ್ನು ಕೊಟ್ಟಾಗ ಅವನ ಮುಂದಿನ ಸಿನಿಮಾಗಳಿಗಾಗಿಯೂ ಕೂಡ ಜನ ಕಾಯ್ತಾರೆ. ಆದರೆ ಆ ನಿರ್ದೇಶಕ ಒಂದೆರಡು ಹಿಟ್ ಸಿನಿಮಾಗಳನ್ನು ಕೊಟ್ಟು ಮತ್ತೆ ಅವನ ಸಿನಿಮಾಗಳು ಸೋತಾಗ ಮುಂದೆ ಆ ನಿರ್ದೇಶಕನಿಗೆ ಅವಕಾಶಗಳೇ ಕಡಿಮೆ ಆಗಬಹುದು ಅಥವಾ ಅವನ ಸಿನಿಮಾಗಳೇ ಬರದೇನೆ ಇರಬಹುದು. ಇವತ್ತಿನ ವಿಡಿಯೋದಲ್ಲಿ ಒಂದೆರಡು ಹಿಟ್ ಸಿನಿಮಾಗಳನ್ನು ಕೊಟ್ಟು ಮರೆಯಾದ ನಿರ್ದೇಶಕರನ್ನು ನೋಡ್ಕೊಂಡು ಬರೋಣ. ವಿಡಿಯೋನ ಕೊನೆ ತನಕ ನೋಡಿ. Yograj Bhatt ಇವರು ಮುಂಗಾರು ಮಳೆಗೂ ಮುಂಚೆ ಎರಡು ಸಿನಿಮಾವನ್ನು ಡೈರೆಕ್ಟ್ ಮಾಡಿರ್ತಾರೆ. 2003ರಲ್ಲಿ ಬಂದ ಮಣಿ ಅಂತ ಒಂದು ಸಿನಿಮಾ, ಅದರಲ್ಲಿ ಮಯೂರ್ ಪಾಟೀಲ್, ರಾಧಿಕಾ ಕುಮಾರಸ್ವಾಮಿರವರು ಲೀಡ್ ರೋಲ್ನಲ್ಲಿ ಕಾಣಿಸಿಕೊಂಡಿರ್ತಾರೆ. ಅದಾದ ನಂತರ 2004ರಲ್ಲಿ ಕಿಚ್ಚ ಸುದೀಪ್, ರಮ್ಯಾ ಲೀಡ್ ರೋಲ್ನಲ್ಲಿ ಕಾಣಿಸಿಕೊಂಡಿದ್ದ ರಂಗ SSLC ಅನ್ನೋ ಚಿತ್ರವನ್ನು ಕೂಡ ಡೈರೆಕ್ಟ್ ಮಾಡಿರ್ತಾರೆ. ಇವೆರಡು ಸಿನಿಮಾಗಳು ತಕ್ಕ ಮಟ್ಟಿಗೆ ಯಶಸ್ಸು ಕಂಡರೂ ಸಹ Yograj Bhatt ರವರನ್ನು ಮುನ್ನೆಲೆಗೆ ತಂದಿದ್ದು ಮಾತ್ರ 2006ರಲ್ಲಿ ಬಂದ ಮುಂಗಾರು ಮಳೆ. ಈ ಒಂದು ಸಿನಿಮಾ ಚಿತ್ರರಂಗದ ದಿಕ್ಕನ್ನೇ ಬದಲಾಯಿಸುತ್ತದೆ. Yograj Bhatt ರವರು ತಮ್ಮ ಪ್ರತಿಭೆಯನ್ನು ಸಂಪೂರ್ಣವಾಗಿ ಮುಂಗಾರು ಮಳೆ ಚಿತ್ರದಲ್ಲಿ ಹೊರಹಾಕಿರ್ತಾರೆ. ಈ ಚಿತ್ರದಿಂದ Yograj Bhatt ರವರು ಸ್ಟಾರ್ ಡೈರೆಕ್ಟರ್ ಆಗಿಯೇ ಚಿತ್ರರಂಗದಲ್ಲಿ ಗುರುತಿಸಿಕೊಳ್ತಾರೆ. ಅದಾದ ನಂತರ ಮತ್ತೆ ಗಣೇಶ್ ರವರ ಜೊತೆ ಸೇರಿ 2008ರಲ್ಲಿ ಗಾಳಿಪಟ ಸಿನಿಮಾ ಮಾಡಿ ಮತ್ತೆ ಬ್ಲಾಕ್ ಬಸ್ಟರ್ ಕೊಡ್ತಾರೆ. ಅದಾದ ನಂತರ ಬಂದ ಇವರ ಸಿನಿಮಾಗಳು ಅವರೇಜ್ ಅಂತಲೇ ಕನ್ಸಿಡರ್ ಆಗ್ತವೆ. ಪುನೀತ್ ರಾಜ್ಕುಮಾರ್ ಅವ್ರ ಜೊತೆ ಸೇರಿ ಪರಮಾತ್ಮ ಅಂತ ಸಿನಿಮಾ ಮಾಡಿ ಗೆಲ್ತಾರೆ. ಇಲ್ಲಿಂದ ಮುಂದೆ ಇವರ ಸಿನಿಮಾಗಳು ಅಷ್ಟೇನು ಹೆಸರು ಮಾಡಲ್ಲ. ಸಾಹಿತ್ಯಗಾರನಾಗಿ ವಿಭಿನ್ನ ರೀತಿಯ ಸಂಗೀತ ಬರೆದು ಕರ್ನಾಟಕದ ಯೂತ್ಗಳನ್ನು ಅಟ್ರಾಕ್ಟ್ ಮಾಡ್ತಾರೆ. ಈಗ ಇವರು ಅಲ್ಲೊಂದು ಇಲ್ಲೊಂದು ಸಿನಿಮಾ ಮಾಡ್ತಿದ್ದಾರೆ. ಕಳೆದ ವರ್ಷ ರಿಲೀಸ್ ಆದ ಇವರ ನಿರ್ದೇಶನದ ಕರಟಕ ದಮನಕ ಹೀನಾಯವಾಗಿ ಸೋಲುಣಿತು. ಶಿವಣ್ಣ, ಪ್ರಭುದೇವ ಅಂತಹ ಹಿರಿಯ ಕಲಾವಿದರು ಸಿನಿಮಾದಲ್ಲಿದ್ದರೂ ಕೂಡ ಥಿಯೇಟರ್ನಲ್ಲಿ ಬೇಗನೆ ಎತ್ತಂಗಡಿ ಆಯಿತು ಕರಟಕ ದಮನಕ. ಈಗ ಇವರ ಸಿನಿಮಾಗಳಿಗೆ ಬೇಡಿಕೆ ಕಡಿಮೆಯಾಗಿದೆ. ಇವರ ಸಿನಿ ಜರ್ನಿಯಲ್ಲಿ ಮುಂಗಾರು ಮಳೆ, ಗಾಳಿಪಟ, ಪರಮಾತ್ಮ ಅಂತಹ ಸಿನಿಮಾಗಳು ಟ್ರೇಡ್ ಮಾರ್ಕ್ ಅನ್ಬಹುದು. ಹೀಗೆ Yograj Bhatt ರವರು ಒಂದೆರಡು ಹಿಟ್ ಸಿನಿಮಾಗಳನ್ನು ಕೊಟ್ಟು ಈಗ ಕಣ್ಮರೆಯಾಗಿದ್ದಾರೆ ಅಂತ ಅನ್ಬಹುದು. Milana Prakash. ಪ್ರಕಾಶ್ ಅನ್ನೋ ಹೆಸರಿನ ಇವರು ಮಿಲನ ಚಿತ್ರ ಡೈರೆಕ್ಟ್ ಮಾಡಿ milana Prakash ಎಂದು ಹೆಸರುವಾಸಿಯಾಗ್ತಾರೆ. ಇವರು ಮಿಲನ ಸಿನಿಮಾ ಮಾಡೋದಕ್ಕಿಂತ ಮುಂಚೆ 3 ಸಿನಿಮಾಗಳನ್ನು ಡೈರೆಕ್ಟ್ ಮಾಡಿರ್ತಾರೆ. 2003ರಲ್ಲಿ ಖುಷಿ ಅಂತ ವಿಜಯ ರಾಘವೇಂದ್ರ, ತರುಣ್ ಚಂದ್ರ ಅವರು ಲೀಡ್ ರೋಲ್ನಲ್ಲಿ ಕಾಣಿಸಿಕೊಂಡಿರ್ತಾರೆ. ಅದಾದ ನಂತರ 2005ರಲ್ಲಿ ರಿಷಿ ಅಂತ ಒಂದು ಸಿನಿಮಾನ ಮಾಡ್ತಾರೆ. ಇದರಲ್ಲಿ ಶಿವಣ್ಣ, ವಿಜಯ ರಾಘವೇಂದ್ರ ಅವರು ಲೀಡ್ ರೋಲ್ನಲ್ಲಿ ಕಾಣಿಸಿಕೊಂಡಿರ್ತಾರೆ. ಈ ಸಿನಿಮಾದ ಸ್ಕ್ರೀನ್ ಪ್ಲೇಗೆ ಕರ್ನಾಟಕ ಸ್ಟೇಟ್ ಫಿಲ್ಮ್ ಅವಾರ್ಡ್ ಕೂಡ ಅವರು ತಗೊಳ್ತಾರೆ. ಅದಾದ ನಂತರ ಮತ್ತೆ ವಿಜಯ ರಾಘವೇಂದ್ರ ರವರ ಜೊತೆ ಸೇರಿ ಶ್ರೀ ಅಂತ ಒಂದು ಸಿನಿಮಾನ ಮಾಡ್ತಾರೆ. ಇದು ಅಟ್ಟರ್ ಫ್ಲಾಪ್ ಆಗುತ್ತೆ. ಈ ಸಿನಿಮಾವನ್ನು KS Dushyanth ರವರು ಶ್ರೀ ಗೌಡೇಶ್ವರಿ ಸಿನಿ ಕ್ರಿಯೇಷನ್ ಬ್ಯಾನರ್ ನಡಿಯಲ್ಲಿ ನಿರ್ಮಾಣ ಮಾಡಿರ್ತಾರೆ. ಈ ಸಿನಿಮಾದಿಂದ ಆದ ಲಾಸ್ನ ರಿಕವರ್ ಮಾಡೋದಕ್ಕೋಸ್ಕರ ಮತ್ತೆ ಅದೇ ಪ್ರೊಡ್ಯೂಸರ್ ಜೊತೆ ಸೇರಿ ಪುನೀತ್ ರಾಜ್ಕುಮಾರ್ ಅವರ ಡೇಟ್ಸ್ ತಗೊಂಡು ಮಿಲನ ಚಿತ್ರ ಮಾಡ್ತಾರೆ ಡೈರೆಕ್ಟರ್ ಪ್ರಕಾಶ್ ರವರು. ಇದು ರಾಜ್ಯಾದ್ಯಂತ ಭರ್ಜರಿ ಯಶಸ್ಸು ಸಾಧಿಸುತ್ತೆ. ಮುಂಗಾರು ಮಳೆ ಆದ ನಂತರ ಮಲ್ಟಿಪ್ಲೆಕ್ಸ್ನಲ್ಲಿ ಲಾಂಗೆಸ್ಟ್ ರನ್ನಿಂಗ್ ಕಂಡ ಸಿನಿಮಾ ಅಂತ ಗುರುತಿಸಿಕೊಳ್ಳುತ್ತೆ. ಇಲ್ಲಿಂದ ನಿರ್ದೇಶಕ ಪ್ರಕಾಶ್ ಅವರು milana Prakash ಎಂದೇ ಹೆಸರುವಾಸಿಯಾಗ್ತಾರೆ.
ಮತ್ತೆ ಪುನೀತ್ ರಾಜ್ಕುಮಾರ್ ಅವರ ಜೊತೆ ಸೇರಿ 2008ರಲ್ಲಿ ವಂಶಿ ಅಂತ ಒಂದು ಸಿನಿಮಾನ ಡೈರೆಕ್ಟ್ ಮಾಡ್ತಾರೆ. ಇದು ಕೂಡ ಸೂಪರ್ ಹಿಟ್ ಆಗುತ್ತೆ. ಇದಾದ ಮೇಲೆ ಬಂದ ಇವರ ಸಿನಿಮಾಗಳು ಅಷ್ಟೇನು ಸದ್ದು ಮಾಡಲ್ಲ. ರಾಘವೇಂದ್ರ ರಾಜ್ಕುಮಾರ್ ಅವರ ದೊಡ್ಡ ಮಗ ವಿನಯ್ ರಾಜ್ಕುಮಾರ್ ಅವರನ್ನು ಇಂಟ್ರೊಡ್ಯೂಸ್ ಮಾಡುವ ಜವಾಬ್ದಾರಿಯನ್ನು ಪಾರ್ವತಮ್ಮ ರಾಜ್ಕುಮಾರ್ ಅವರು Milana Prakash ಅವರಿಗೆ ವಹಿಸಿರ್ತಾರೆ. ಆಗ ಸಿದ್ಧಾರ್ಥ ಅಂತ ಒಂದು ಸಿನಿಮಾನ ಮಾಡ್ತಾರೆ. ಇದು ತಕ್ಕ ಮಟ್ಟಿಗೆ ಪ್ರದರ್ಶನ ಕಾಣುತ್ತೆ. ಮತ್ತೆ ದರ್ಶನ್ ಅವರ ಜೊತೆ ತಾರಕ್ ಸಿನಿಮಾ ಮಾಡ್ತಾರೆ. ಹೀಗೆ ಮಿಲನ ವಂಶಿ ಅಂತಹ ಸೂಪರ್ ಹಿಟ್ ಸಿನಿಮಾಗಳನ್ನು ಕೊಟ್ಟ ನಿರ್ದೇಶಕ ಪ್ರಕಾಶ್ ರವರು ಕಣ್ಮರೆಯಾಗಿದ್ದರು. ಈಗ ಮತ್ತೆ ದರ್ಶನ್ ರವರ ಡೆವಿಲ್ ಚಿತ್ರವನ್ನು ಡೈರೆಕ್ಟ್ ಮಾಡ್ತಿರ್ತಾರೆ. ಅದು ಇನ್ನೇನು ರಿಲೀಸ್ ಹಂತದಲ್ಲಿದ್ದು, ಇಲ್ಲಿಂದ Milana Prakash ಅವರಿಗೆ ಒಂದೊಳ್ಳೆ ಕಮ್ಬ್ಯಾಕ್ ಸಿಗಲಿ ಅಂತ ಆಶಿಸೋಣ. ಸುಕ್ಕಾ ಸೂರಿ ಕನ್ನಡ ಚಿತ್ರರಂಗಕ್ಕೆ ವಿಭಿನ್ನ ಸ್ಕ್ರೀನ್ ಪ್ಲೇ ಅರಿವು ಮಾಡಿಸಿದಂತಹ ನಿರ್ದೇಶಕ ಇವರು. ಇವರ ರಾನೆಸ್ ಸಿನಿಮಾಗಳಿಂದಾನೇ ಇವರು ಹೆಸರುವಾಸಿ. 2007ರಲ್ಲಿ ಬ್ಲಾಕ್ ಬಸ್ಟರ್ ಆದ ದುನಿಯಾ ಚಿತ್ರ ಇವರ ಮೊದಲ ನಿರ್ದೇಶನದ ಚಿತ್ರ. ಈ ಚಿತ್ರದ ಸ್ಕ್ರೀನ್ ಪ್ಲೇ ಈಗಲೂ ಕೂಡ ಫ್ರೆಶ್. ಬೆಸ್ಟ್ ಸ್ಕ್ರೀನ್ ಪ್ಲೇ ಕ್ಯಾಟಗರಿಯಲ್ಲಿ ಕರ್ನಾಟಕ ಫಿಲ್ಮ್ ಫೇರ್ ಅವಾರ್ಡ್ ಕೂಡ ಇವರು ತಗೊಂಡಿದ್ದಾರೆ. ಇವರು ಈ ಮೊದಲು ಮಣಿ, ರಂಗ SSLC ಚಿತ್ರಗಳಲ್ಲಿ ಕೋ ರೈಟರ್ ಆಗಿ, ಹಾಗೆ ದರ್ಶನ್ ರವರ ಸುಂಟರಗಾಳಿ ಚಿತ್ರದಲ್ಲೂ ಕೂಡ ಕೋ ಡೈರೆಕ್ಟರ್ ಆಗಿಯೂ ಕೂಡ ಕೆಲಸ ಮಾಡಿದ್ದಾರೆ. ದುನಿಯಾ ಚಿತ್ರದಿಂದ ಬ್ಲಾಕ್ ಬಸ್ಟರ್ ನಿರ್ದೇಶಕನಾಗಿ ಹೊರಹೊಮ್ಮುತ್ತಾರೆ. ಮತ್ತೆ ಅವರ ಎರಡನೇ ಪ್ರಾಜೆಕ್ಟ್ ಶ್ರೀನಗರ ಕಿಟ್ಟಿ ಅವರ ಜೊತೆ ಇಂತಿ ನಿನ್ನ ಪ್ರೀತಿಯ ಅಂತ ಒಂದು ಸಿನಿಮಾನ ಮಾಡ್ತಾರೆ. ಇದು ಪ್ರೇಕ್ಷಕರ ವಲಯದಿಂದ ಮಿಶ್ರ ಪ್ರತಿಕ್ರಿಯೆಯನ್ನು ತಗೊಳ್ಳುತ್ತೆ. ಮತ್ತೆ ಜಂಗ್ಲಿ ಅಂತಹ ಹಿಟ್ ಕೊಟ್ಟ ಇವರು ಪುನೀತ್ ರಾಜ್ಕುಮಾರ್ ಅವರ ಜೊತೆ ಸೇರಿ ಜಾಕಿ ಸಿನಿಮಾನ ಮಾಡಿ ಮತ್ತೆ ಬ್ಲಾಕ್ ಬಸ್ಟರ್ ಕೊಡ್ತಾರೆ. ಪುನೀತ್ ರಾಜ್ಕುಮಾರ್ ಅವರ ಮೂವಿ ಲಿಸ್ಟಲ್ಲೇ Jackie one of the best movie ಅಂತ ಅವರ ಅಭಿಮಾನಿಗಳೇ ಹೇಳ್ತಾರೆ. ಮತ್ತೆ ಅಣ್ಣಪ್ಪ ಕಟಿಪುರಿ ಅಂತಹ ಸಿನಿಮಾಗಳನ್ನು ಮಾಡಿ ಸ್ವಲ್ಪ ಡಲ್ ಆದ ಇವರು ಕೆಂಡಸಂಪಿಗೆ ಅಂತ ಸಿನಿಮಾನ ಮಾಡಿ ಎಲ್ಲರ ಗಮನವನ್ನು ಸೆಳೀತಾರೆ. ಮತ್ತೆ ಪುನೀತ್ ರಾಜ್ಕುಮಾರ್ ಅವರ 25ನೇ ಚಿತ್ರವಾದ ದೊಡ್ಡ ಮನೆ ಹುಡುಗ ಚಿತ್ರದಿಂದ ಒಂದು ಒಳ್ಳೆ ಫ್ಯಾಮಿಲಿ ಎಂಟರ್ಟೈನ್ಮೆಂಟ್ ಕೂಡ ಕನ್ನಡ ಚಿತ್ರರಂಗಕ್ಕೆ ಇವರು ಕೊಟ್ಟಿದ್ದಾರೆ. ಮತ್ತೆ ಶಿವಣ್ಣ ಅವ್ರ ಜೊತೆ ಟಗರು ಮಾಡಿ ಬ್ಲಾಕ್ ಬಸ್ಟರ್ ಕೊಟ್ಟು ಮತ್ತೆ ಫಾರ್ಮ್ಗೆ ಬರ್ತಾರೆ. ಅದಾದ ಮೇಲೆ ಬಂದ ಇವರ ಸಿನಿಮಾಗಳು ಅಷ್ಟೇನು ಸದ್ದು ಮಾಡಲ್ಲ. ಸೂರ್ಯರವರು ಒಂದೇ ಜಾನರ್ನಲ್ಲಿ ಸಿಕ್ಕಾಕಿಕೊಂಡಿದ್ದಾರೆ ಅಂತ ಗಾಂಧಿನಗರದಲ್ಲಿ ಮಾತುಕತೆಗಳು ಶುರುವಾಗಿದೆ. ಈಗ ಫಾರ್ಮ್ ಕಳೆದುಕೊಂಡಿರುವ ಸೂರಿರವರು ಮುಂದಿನ ಪ್ರಾಜೆಕ್ಟ್ನ ಯುವ ರಾಜ್ಕುಮಾರ್ ಅವ್ರ ಜೊತೆ ಅನೌನ್ಸ್ ಮಾಡಿದ್ದಾರೆ. ಇದರಿಂದ ಇವರಿಗೆ ಕಮ್ಬ್ಯಾಕ್ ಸಿಗಲಿ ಅಂತ ಆಶಿಸೋಣ. ಆರ್ ಚಂದ್ರು ಇವರು ಒಂದು ಕಾಲದಲ್ಲಿ ಲವ್ ಸ್ಟೋರಿ ಸಿನಿಮಾಗಳನ್ನು ಮಾಡಿ ಹೆಸರು ಮಾಡಿದವರು. ಆರ್ ಚಂದ್ರುರವರ ಮೂವಿ ಅಂದರೆ ಒಂದು ವರ್ಗದ ಪ್ರೇಕ್ಷಕರಿಗೆ ಅಚ್ಚುಮೆಚ್ಚು. ಇವರ ಮೊದಲ ನಿರ್ದೇಶನದ ಚಿತ್ರ 2008ರಲ್ಲಿ ಬಂದ ಅಜಯ್ ರಾವ್ರವರ ತಾಜ್ ಮಹಲ್. ಓದೋದಕ್ಕೆಂದು ಸಿಟಿಗೆ ಹೋಗುವ ಒಬ್ಬ ಹುಡುಗ ಪ್ರೀತಿಯನ್ನು ಬಲೆಯಲ್ಲಿ ಸಿಕ್ಕಾಕಿಕೊಂಡು ಕೊನೆಗೆ ದುರ್ಮರಣ ಹೊಂದುವಂತಹ ಕಥೆಯನ್ನೊಳಗೊಂಡ ತಾಜ್ ಮಹಲ್ ಚಿತ್ರಕ್ಕೆ ಪ್ರೇಕ್ಷಕ 100 ಅಂಕಗಳನ್ನು ಕೊಟ್ಟಿದ್ದ. ಮತ್ತೆ ಇದೇ ಸಾಲಿನಲ್ಲಿ ನಿಲ್ಲುವಂತಹ ಇನ್ನೂ ಎರಡು ಚಿತ್ರಗಳಾದ ಮೈಲಾರಿ ಹಾಗೆ ಚಾರ್ಮಿನಾರ್, ಈ ಸಿನಿಮಾಗಳು ಕೂಡ ಆರ್ ಚಂದ್ರುರವರಿಗೆ ಯಶಸ್ಸು ತಂದುಕೊಡುತ್ತೆ. ಲವ್ ಎಮೋಷನ್ ಅನ್ನ ಮನಮುಟ್ಟುವಂತೆ ಪ್ರೆಸೆಂಟ್ ಮಾಡ್ತಿದ್ದ ಆರ್ ಚಂದ್ರುರವರು ತಮ್ಮ ಜಾನರ್ನ ಬಿಟ್ಟು ಹೊರಬಂದು ಮಾಡಿದ ಸಿನಿಮಾಗಳು ಕೈ ಹಿಡಿಯಲಿಲ್ಲ. 2014ರಲ್ಲಿ ಉಪೇಂದ್ರರವರ ಜೊತೆ ಸೇರಿ ಬ್ರಹ್ಮ ಅಂತ ಒಂದು ಸಿನಿಮಾನ ಮಾಡ್ತಾರೆ. ಇದು ಕನ್ನಡ, ತೆಲುಗು ಎರಡೂ ಲ್ಯಾಂಗ್ವೇಜ್ಗಳಲ್ಲಿ ರಿಲೀಸ್ ಆಗಿ ಮಿಕ್ಸೆಡ್ ರಿವ್ಯೂಸ್ನ ತಗೊಳುತ್ತೆ. ಮತ್ತು ಈ ಗ್ಯಾಪ್ನಲ್ಲಿ ತೆಲುಗು ಇಂಡಸ್ಟ್ರಿಗೆ ಕಾಲಿಟ್ಟ ಚಂದ್ರುರವರು ತೆಲುಗಿನಲ್ಲಿ ಸುಧೀರ್ ಬಾಬು, ನಂದಿತಾ ರಾಜ್ ಲೀಡ್ ರೋಲ್ನಲ್ಲಿ ಕಾಣಿಸಿಕೊಂಡಿದ್ದ ತಮ್ಮದೇ ಚಾರ್ಮಿನಾರ್ ಚಿತ್ರದ ರೀಮೇಕ್ ಆದ ಕೃಷ್ಣಮ್ಮ ಕಲಿಪಿಂಡಿ ಇದ್ದರಿನಿ ಅನ್ನೋ ಚಿತ್ರವನ್ನು ಡೈರೆಕ್ಟ್ ಮಾಡಿರ್ತಾರೆ. ಇದಾದ ಮೇಲೆ ಬಂದ ಇವರ ಸಿನಿಮಾಗಳು ಆವರೇಜ್ ಅಂತಲೇ ಕನ್ಸಿಡರ್ ಆಗ್ತವೆ. 2016ರಲ್ಲಿ ಲಕ್ಷ್ಮಣ ಅಂತ ಒಂದು ಸಿನಿಮಾನ ಮಾಡ್ತಾರೆ, ಅದು ಕೈ ಹಿಡಿಯಲ್ಲ. 2018ರಲ್ಲಿ ದುನಿಯಾ ವಿಜಯ್ ಅವರ ಜೊತೆ ಸೇರಿ ಕನಕ ಅಂತ ಒಂದು ಸಿನಿಮಾನ ಮಾಡ್ತಾರೆ. ಹಾಡುಗಳಿಂದ ಪ್ರೇಕ್ಷಕರ ಗಮನ ಸೆಳೆದ ಕನಕ ಸಿನಿಮಾ ರಿಲೀಸ್ ಆಗಿ ಮಿಕ್ಸೆಡ್ ರಿವ್ಯೂಸ್ನ ತಗೊಳುತ್ತೆ. ಇದು 2006ರಲ್ಲಿ ತಮಿಳಿನಲ್ಲಿ ಬಂದ ವೆಯಿಲ್ ಚಿತ್ರದ ಕಥೆಯನ್ನು ಹೊಂದಿದೆ ಎಂದು ಟೀಕೆಗಳು ಹುಟ್ಕೊಳ್ತವೆ. ಮತ್ತೆ 2019ರಲ್ಲಿ I love you ಅಂತ ಉಪೇಂದ್ರ ಅವರ ಜೊತೆ ಸೇರಿ ಒಂದು ಸಿನಿಮಾನ ಮಾಡಿ ಅದು ಕೂಡ ಮಿಕ್ಸೆಡ್ ರಿವ್ಯೂಸ್ನ ತಗೊಳುತ್ತೆ. ಮತ್ತೆ KGF ಇಂದ ಸ್ಫೂರ್ತಿ ಪಡೆದು ಶಿವಣ್ಣ, ಸುದೀಪ್, ಉಪೇಂದ್ರ ಅಂತಹ ಮಲ್ಟಿ ಸ್ಟಾರರ್ಸ್ ಕ್ಯಾಸ್ಟ್ ಮಾಡಿ ಅದ್ಧೂರಿ ವೆಚ್ಚದಲ್ಲಿ ಮಾಡಿದ ಇವರ ಕಬ್ಜಾ ಸಿನಿಮಾ ನಿಮಗೆಲ್ಲ ಗೊತ್ತಿರೋ ಹಾಗೆ ಟ್ರೋಲ್ ಮೆಟೀರಿಯಲ್ ಆಯಿತು. ಪ್ಯಾನ್ ಇಂಡಿಯಾ ಮಟ್ಟದಲ್ಲಿ ರಿಲೀಸ್ ಮಾಡಿ ಎಲ್ಲ ಕಡೆ ಟ್ರೋಲ್ಗೆ ಒಳಗಾಯಿತು ಕಬ್ಜಾ. ಇದರ ಸೀಕ್ವೆಲ್ ಕೂಡ ಬರ್ತಾ ಇದೆ. ಮೊದಲ ಭಾಗದ ರಿಸಲ್ಟ್ ನೋಡಿ ಎರಡನೇ ಭಾಗವನ್ನು ಯಾವ ಧೈರ್ಯದಿಂದ ಅನೌನ್ಸ್ ಮಾಡಿದ್ರು ಅಂತ ಗೊತ್ತಿಲ್ಲ. ಕಬ್ಜಾ ಪಾರ್ಟ್ 2 ಬರುತ್ತೆ ಅಂತ ಅನೌನ್ಸ್ ಆಗಿದೆ, ಆದರೆ ಸಿನಿಮಾ ಇನ್ನೂ ಟೇಕಪ್ ಆಗಿಲ್ಲ. ಹೀಗೆ ತಾಜ್ ಮಹಲ್, ಚಾರ್ಮಿನಾರ್, ಮೈಲಾರಿ ಅಂತಹ ಸಿನಿಮಾಗಳನ್ನು ಕೊಟ್ಟ ಆರ್ ಚಂದ್ರರವರು ಈಗ ಕಣ್ಮರೆಯಾಗಿದ್ದಾರೆ ಅಂತ ಅನ್ಬಹುದು. ಬಹದ್ದೂರ್ ಚೇತನ್ ಇವರು ಮೊದಲ ಸಿನಿಮಾದಲ್ಲಿ ಬ್ಲಾಕ್ ಬಸ್ಟರ್ ಕೊಟ್ಟವರು. 2014ರಲ್ಲಿ ಬಂದ ಧ್ರುವ ಸರ್ಜಾರವರ ಎರಡನೇ ಚಿತ್ರ ಬಹದ್ದೂರ್ ಚಿತ್ರದಿಂದ ಬಹದ್ದೂರ್ ಚೇತನ್ ಎಂದೇ ಹೆಸರು ಮಾಡ್ತಾರೆ. ಮತ್ತೆ ಧ್ರುವ ಸರ್ಜಾರವರ ಮೂರನೇ ಚಿತ್ರ ಭರ್ಜರಿ ಸಿನಿಮಾ ಡೈರೆಕ್ಟ್ ಮಾಡಿ ಮತ್ತೆ ಸೂಪರ್ ಹಿಟ್ ಕೊಡ್ತಾರೆ. ಭರ್ಜರಿಯಿಂದ ಧ್ರುವ ಸರ್ಜಾರವರು ಹ್ಯಾಟ್ರಿಕ್ ಹೊಡೆದ್ರೆ ಚೇತನ್ ರವರಿಗೆ ಸೂಪರ್ ಹಿಟ್ ಡೈರೆಕ್ಟರ್ ಎಂದೇ ಹೆಸರು ತಂದುಕೊಡುತ್ತೆ. ಮತ್ತೆ ಡೈಲಾಗ್ ರೈಟರ್ ಆಗಿ ಕಾಲೇಜ್ ಕುಮಾರ, ಆರೆಂಜ್, ದರ್ಶನ್ ರವರ ಯಜಮಾನ ಅಂತಹ ಸಿನಿಮಾಗಳಲ್ಲಿ ಕೆಲಸ ಮಾಡಿರ್ತಾರೆ. ಈ ಗ್ಯಾಪಲ್ಲಿ ಪುನೀತ್ ರಾಜ್ಕುಮಾರ್ ಅವರ ಜೊತೆ ಜೇಮ್ಸ್ ಸಿನಿಮಾ ಅನೌನ್ಸ್ ಆಗಿರುತ್ತೆ, ಆದರೆ ಅದು ಟೇಕಪ್ ಆಗಿರಲ್ಲ. ಮತ್ತು 2019ರಲ್ಲಿ ಶ್ರೀಮುರಳಿ ಅವರ ಜೊತೆ ಸೇರಿ ಭರಾಟೆ ಸಿನಿಮಾ ಮಾಡಿ ಪ್ರೇಕ್ಷಕರಿಂದ ಟೀಕೆಗಳಿಗೆ ಒಳಗಾಗ್ತಾರೆ. ಬಹದ್ದೂರ್, ಭರ್ಜರಿ, ಭರಾಟೆ ಈ ಮೂರು ಸಿನಿಮಾಗಳ ಸ್ಟೋರಿ ಲೈನ್ ಹಾಗೂ ಸ್ಕ್ರೀನ್ ಪ್ಲೇ, ಸ್ಟೋರಿ ನರೇಷನ್ ಕೂಡ ಒಂದೇ ಥರ ಇರುತ್ತೆ. ಈ ಕಾರಣಕ್ಕಾಗಿ ಭರಾಟೆ ಮಿಕ್ಸೆಡ್ ರಿವ್ಯೂಸ್ನ ತಗೊಳುತ್ತೆ. ಇವತ್ತಿಗೆ ಪುನೀತ್ ರಾಜ್ಕುಮಾರ್ ಅವ್ರ ಜೊತೆ ಮಾಡಬೇಕಿದ್ದ ಜೇಮ್ಸ್ ಚಿತ್ರ ಕೂಡ ಟೇಕಪ್ ಆಗಿರುತ್ತೆ. ಸಿನಿಮಾ ಶೂಟಿಂಗ್ ನಡೆಯುವ ಸಂದರ್ಭದಲ್ಲಿ ಪುನೀತ್ ರಾಜ್ಕುಮಾರ್ ಅವರು ಅಕಾಲಿಕ ಮರಣ ಹೊಂದಿದ್ದ ಕಾರಣ ಶಿವಣ್ಣ ಅವ್ರ ಕೈಲಿ ಡಬ್ಬಿಂಗ್ ಮಾಡಿಸಿ ಸಿನಿಮಾವನ್ನು ತೆರೆಗೆ ತರ್ತಾರೆ. ದೇವಸ್ಥಾನಕ್ಕೆ ದೇವರ ದರ್ಶನ ಪಡೆಯೋದಕ್ಕೋಸ್ಕರ ಹೋದ್ಮೇಲೆ ಪ್ರಸಾದ ಯಾವುದೇ ಕೊಟ್ಟರು ಭಕ್ತಿಯಿಂದ ಸ್ವೀಕರಿಸಬೇಕು ಅಂತ ಹೇಳಿ ಕರ್ನಾಟಕದ ಜನತೆ ಕಂಟೆಂಟ್ ಮೇಲೆ ಫೋಕಸ್ ಮಾಡದೆ ಜೇಮ್ಸ್ ಸಿನಿಮಾವನ್ನು ಗೆಲ್ಲಿಸ್ತಾರೆ. ಈಗ ಬಹದ್ದೂರ್, ಭರ್ಜರಿ ಅಂತಹ ಸೂಪರ್ ಹಿಟ್ ಸಿನಿಮಾಗಳನ್ನು ಕೊಟ್ಟ Chetan Kumar ಅವರು ಕಣ್ಮರೆಯಾಗಿದ್ದಾರೆ ಅಂತ ಅನ್ಬಹುದು. ನೋಡ್ರಲ್ಲ ಗೆಳೆಯರು, ಇವತ್ತಿನ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ. ಇನ್ನು ಯಾವ ಸಿನಿಮಾ ಯಾವ ಡೈರೆಕ್ಟರ್ ಇಷ್ಟ ಆದರೂ ಅನ್ನೋದು ಕಮೆಂಟ್ ಮಾಡಿ ತಿಳಿಸ್ಕೊಡಿ. ಇದೇ ಥರ ವಿಡಿಯೋಗಳಿಗಾಗಿ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. ಸಿಗೋಣ ಮುಂದಿನ ವಿಡಿಯೋದಲ್ಲಿ. ಬಾಯ್.